ಫಕೀರ್ ಕಾಲೋನಿ, ವಸೀಂ ಕಾಲೋನಿಗಳ ಶೆಡ್ಗಳನ್ನ ತೆರವು ಮಾಡಿದ್ದಾರೆ. ಈಗಾಗಲೇ ಸರ್ಕಾರ ಇದಕ್ಕೆ ಸ್ಪಷ್ಟನೆಯನ್ನು ಕೊಟ್ಟಿತ್ತು, ಇಲ್ಲಿ ಇರುವಂತವರೆಲ್ಲರೂ ಕೂಡ ಅಕ್ರಮವಾಗಿದ್ರು, ಸೊ ಕ್ರಮ ತಗೊಳ್ಳುವಂತ ಕೆಲಸ ಆಗಿದೆ. ಮೂರು ಏರಿಯಾದಲ್ಲಿ ನೂರ ಎಂಬತ್ತೆಂಟು ಅಕ್ರಮ ಶೆಡ್ಗಳು. ನೋಡಿ, ಅಕ್ರಮ ಶೆಡ್ಗಳು ಸಕ್ರಮ ಆಗಿದ್ದರೆ, ಆಸ್ ಪರ್ ಲೀಗಲ್ ಆಗಿದ್ರೆ ಅವ್ರೇನಕ್ಕೆ ಬರ್ತಿದ್ರು ಬುಲ್ಡೇಸರ್ ತಗೊಂಡು? ಅಕ್ರಮ ಅನ್ನೋದನ್ನ ಜಾಗ ಗುರುತು ಮಾಡಿದ್ದಕ್ಕೆ ಶೆಡ್ಗಳನ್ನ ಉಡೀಸ್ ಮಾಡಿದ್ರು, ಅಕ್ರಮವಾಗಿದ್ದದ್ದು. ಫಕೀರ್ ಕಾಲೋನಿಯಲ್ಲಿ ಐವತ್ಮೂರು ಮುಸ್ಲಿಂ, ಮೂರು ಹಿಂದೂಗಳ ಶೆಡ್ಗಳು ಇದೆ. ಇನ್ನ ಫಕೀರ್ ಕಾಲೋನಿ ನ್ಯೂನಲ್ಲಿ ನಲವತ್ತೈದು ಮುಸ್ಲಿಂ, ಐದು ಹಿಂದೂ ಶೆಡ್ಗಳಿದೆ. ಇನ್ನ ವಸೀಂ ಲೇಔಟ್ನಲ್ಲಿ ಐವತ್ತೆಂಟು ಮುಸ್ಲಿಂ, ಇಪ್ಪತ್ಮೂರು ಹಿಂದೂ, ಒಂದು ಕ್ರಿಶ್ಚಿಯನ್ ಶೆಡ್ಗಳು ಇರುವಂತಹದ್ದು. ಸೊ ಒಟ್ಟಾರೆಯಾಗಿ ಎಲ್ಲವನ್ನ ಸೇರಿಸಿದ್ರೆ ನೂರ ಎಂಬತ್ತೆಂಟು ಅಕ್ರಮ ಶೆಡ್ ನೆಲಸಮ ಮಾಡಿದೆ G B A, Greater Bengaluru Authority. ಹತ್ತರಿಂದ ಹನ್ನೆರಡು ವರ್ಷಗಳಿಂದ, ಹತ್ತರಿಂದ ಹನ್ನೆರಡು ವರ್ಷ, ಈ ಹನ್ನೆರಡು ವರ್ಷಗಳಿಂದ ಹಂತ ಹಂತವಾಗಿ ಹಂತ ಹಂತವಾಗಿ ಭೂಮಿ ಒತ್ತುವರಿ ಮಾಡುವಂತಹ ಕೆಲಸ ಆಗಿದೆ ಇಲ್ಲಿದ್ದ ನಿವಾಸಿಗಳಿಂದ. ಹೈದರಾಬಾದ್ನಿಂದ ಬಂದ ಫಕೀರ್ ಕುಟುಂಬಗಳಿಂದ ಈ ಶೆಡ್ಗಳ ನಿರ್ಮಾಣ ಆಯಿತು. ಹೈದರಾಬಾದ್ನಿಂದ ಬಂದವರು ಅಲ್ಲಿ ಏನೋ ಒಂದು ಜಾಗ ಇದೆ ಅಂತ ಹೇಳಿ ಮೊದಲು ಒಬ್ಬರಿರೋದು, ಒಂದ್ ಚಿಕ್ಕ ಗುಡಿಸಲು ಮಾಡ್ಕೊಳ್ಳೋದು, ಆಮೇಲೆ ಮೂರು ಜನ ಆಗೋದು, ಒಂದ್ ಶೀಟ್ ಹಾಕೊಳ್ಳೋದು, ಸುತ್ತ ಕಾಂಪೌಂಡ್ ಕಟ್ಕೊಳ್ಳೋದು, ಈ ರೀತಿ ಬೆಳ್ಕೊಂಡು ಬಂದಿತ್ತು. ಮೂಲವನ್ನ ಕೆದಕಿದಾಗ ವೀಕ್ಷಕರೇ, ಅಲ್ಲಿರೋರು ಹೈದರಾಬಾದ್ನಿಂದ ಬಂದ ಒಬ್ಬ ಫಕೀರ, ಆ ಫಕೀರ್ ಕುಟುಂಬಗಳಿಂದ ಶೆಡ್ಗಳ ನಿರ್ಮಾಣ ಆಯಿತು. ಸ್ಥಳೀಯ ಪುಡಾರಿಗಳ ನೆರವಿನಿಂದ ಇವರಿಗೆ ಕರೆಂಟ್ ಸಿಕ್ತು, ನೀರಿನ ಸೌಲಭ್ಯ ಸಿಕ್ತು. ವೋಟ್ ಬ್ಯಾಂಕ್ ಒಂದಿದೆ ಅಲ್ರಿ ಇದು. ನೀವು ನಮ್ಗೆ ವೋಟ್ ಹಾಕ್ತೀರಿ ಅಂತಂದ್ರೆ ಅವ್ರ ಹೆಸರಲ್ಲಿ ಆಧಾರ್ ಕಾರ್ಡ್, ರಾತ್ರೋರಾತ್ರಿ ಆಧಾರ್ ಕಾರ್ಡ್ ಮಾಡಿಸು, ವೋಟರ್ I D ಮಾಡಿಸು, ಆ ವೋಟ್ಗಳನ್ನ ಗಟ್ಟಿ ಮಾಡು. ಪಶ್ಚಿಮ ಬಂಗಾಳದಲ್ಲಿ ಆಗ್ತಾ ಇರೋದು ಏನ್ ಮತ್ತೆ? ಬಾಂಗ್ಲಾದೇಶದಿಂದ ಅಕ್ರಮವಾಗಿ ರಾಜಾರೋಷವಾಗಿ ನುಸುಳಿ ಬರ್ತಾ ಇರೋರ್ಗೆ ರಕ್ಷಣೆ ಕೊಡುವಂತ ಕೆಲಸ ಆಗುತ್ತೆ, ಅವ್ರ ಹೆಸರಲ್ಲಿ ಆಧಾರ್ ಕಾರ್ಡ್ ಆಗುತ್ತೆ, ವೋಟರ್ I D ಆಗುತ್ತೆ, ನೆಕ್ಸ್ಟ್ ಸಾಲಿಡ್ ವೋಟ್ ಆಗುತ್ತೆ. ವೀಕ್ಷಕರು, ಎಷ್ಟು ಮಾರಕ ಅಂತಂದ್ರೆ ಈ ಅಕ್ರಮವಾಗಿ ನುಗ್ಗುವಂತವ್ರು. ಸರಿಯಾದ ಸಮಯದಲ್ಲಿ ಈ ಅಕ್ರಮವಾಗಿ ಬರೋರ ಬಗ್ಗೆ ನಿಗಾ ವಹಿಸಿದ್ರೆ ಯಾವುದೇ ರೀತಿಯ ತೊಂದರೆ ಇಲ್ಲ. ಎಲ್ಲವನ್ನೂ ಸಹಿಸ್ಕೊಂಡು ಕೂತ್ರೆ ನಮ್ಮ ಜಾಗನೇ ಕಬಳಿಸ್ತಾರೆ. ಸರ್ಕಾರದಿಂದ ಮನೆನೂ ಬೇಕು ಅಂತ ಹೇಳ್ತಾರೆ, ಸರ್ಕಾರ ಅವ್ರಿಗೆ ಮನೆಗಳನ್ನು ಕೊಡುತ್ತೆ, ಇರ್ರಪ್ಪ ನೀವು ಆರಾಮಾಗಿ ಅಂತ. ಬಂದಿರೋರು ಎಲ್ಲಿಂದ ಇವರು? ಹೈದರಾಬಾದ್ನಿಂದ ಬಂದು ಇಲ್ಲಿ ಮನೆ ಕಟ್ಕೊಂಡ್ರು. ಔಟ್ಸೈಡರ್ಸ್. ಇವ್ರಿಗೆ ಈಗ ಮನೆ ಕಟ್ಟಿ ಕೊಡುವಂತಹ ಭಾಗ್ಯ ಒಬ್ಬ. ಇನ್ನು ಇನ್ನೊಂದು ವಿಚಾರ ಈಗ ನೆಕ್ಸ್ಟ್ ಹೇಳ್ತೀನಿ ವೀಕ್ಷಕರೇ, ಇದನ್ನ ನೋಡಿ ಈಗ ಎಷ್ಟು.
ಫಕೀರ್ ಕಾಲೋನಿ, ವಸೀಂ ಕಾಲೋನಿಗಳ ಶೆಡ್ಗಳನ್ನ ತೆರವು ಮಾಡಿದ್ದಾರೆ. ಈಗಾಗಲೇ ಸರ್ಕಾರ ಇದಕ್ಕೆ ಸ್ಪಷ್ಟನೆಯನ್ನು ಕೊಟ್ಟಿತ್ತು, ಇಲ್ಲಿ ಇರುವಂತವರೆಲ್ಲರೂ ಕೂಡ ಅಕ್ರಮವಾಗಿದ್ರು, ಸೊ ಕ್ರಮ ತಗೊಳ್ಳುವಂತ ಕೆಲಸ ಆಗಿದೆ. ಮೂರು ಏರಿಯಾದಲ್ಲಿ ನೂರ ಎಂಬತ್ತೆಂಟು ಅಕ್ರಮ ಶೆಡ್ಗಳು. ನೋಡಿ, ಅಕ್ರಮ ಶೆಡ್ಗಳು ಸಕ್ರಮ ಆಗಿದ್ದರೆ, ಆಸ್ ಪರ್ ಲೀಗಲ್ ಆಗಿದ್ರೆ ಅವ್ರೇನಕ್ಕೆ ಬರ್ತಿದ್ರು ಬುಲ್ಡೇಸರ್ ತಗೊಂಡು? ಅಕ್ರಮ ಅನ್ನೋದನ್ನ ಜಾಗ ಗುರುತು ಮಾಡಿದ್ದಕ್ಕೆ ಶೆಡ್ಗಳನ್ನ ಉಡೀಸ್ ಮಾಡಿದ್ರು, ಅಕ್ರಮವಾಗಿದ್ದದ್ದು. ಫಕೀರ್ ಕಾಲೋನಿಯಲ್ಲಿ ಐವತ್ಮೂರು ಮುಸ್ಲಿಂ, ಮೂರು ಹಿಂದೂಗಳ ಶೆಡ್ಗಳು ಇದೆ. ಇನ್ನ ಫಕೀರ್ ಕಾಲೋನಿ ನ್ಯೂನಲ್ಲಿ ನಲವತ್ತೈದು ಮುಸ್ಲಿಂ, ಐದು ಹಿಂದೂ ಶೆಡ್ಗಳಿದೆ. ಇನ್ನ ವಸೀಂ ಲೇಔಟ್ನಲ್ಲಿ ಐವತ್ತೆಂಟು ಮುಸ್ಲಿಂ, ಇಪ್ಪತ್ಮೂರು ಹಿಂದೂ, ಒಂದು ಕ್ರಿಶ್ಚಿಯನ್ ಶೆಡ್ಗಳು ಇರುವಂತಹದ್ದು. ಸೊ ಒಟ್ಟಾರೆಯಾಗಿ ಎಲ್ಲವನ್ನ ಸೇರಿಸಿದ್ರೆ ನೂರ ಎಂಬತ್ತೆಂಟು ಅಕ್ರಮ ಶೆಡ್ ನೆಲಸಮ ಮಾಡಿದೆ G B A, Greater Bengaluru Authority. ಹತ್ತರಿಂದ ಹನ್ನೆರಡು ವರ್ಷಗಳಿಂದ, ಹತ್ತರಿಂದ ಹನ್ನೆರಡು ವರ್ಷ, ಈ ಹನ್ನೆರಡು ವರ್ಷಗಳಿಂದ ಹಂತ ಹಂತವಾಗಿ ಹಂತ ಹಂತವಾಗಿ ಭೂಮಿ ಒತ್ತುವರಿ ಮಾಡುವಂತಹ ಕೆಲಸ ಆಗಿದೆ ಇಲ್ಲಿದ್ದ ನಿವಾಸಿಗಳಿಂದ. ಹೈದರಾಬಾದ್ನಿಂದ ಬಂದ ಫಕೀರ್ ಕುಟುಂಬಗಳಿಂದ ಈ ಶೆಡ್ಗಳ ನಿರ್ಮಾಣ ಆಯಿತು. ಹೈದರಾಬಾದ್ನಿಂದ ಬಂದವರು ಅಲ್ಲಿ ಏನೋ ಒಂದು ಜಾಗ ಇದೆ ಅಂತ ಹೇಳಿ ಮೊದಲು ಒಬ್ಬರಿರೋದು, ಒಂದ್ ಚಿಕ್ಕ ಗುಡಿಸಲು ಮಾಡ್ಕೊಳ್ಳೋದು, ಆಮೇಲೆ ಮೂರು ಜನ ಆಗೋದು, ಒಂದ್ ಶೀಟ್ ಹಾಕೊಳ್ಳೋದು, ಸುತ್ತ ಕಾಂಪೌಂಡ್ ಕಟ್ಕೊಳ್ಳೋದು, ಈ ರೀತಿ ಬೆಳ್ಕೊಂಡು ಬಂದಿತ್ತು. ಮೂಲವನ್ನ ಕೆದಕಿದಾಗ ವೀಕ್ಷಕರೇ, ಅಲ್ಲಿರೋರು ಹೈದರಾಬಾದ್ನಿಂದ ಬಂದ ಒಬ್ಬ ಫಕೀರ, ಆ ಫಕೀರ್ ಕುಟುಂಬಗಳಿಂದ ಶೆಡ್ಗಳ ನಿರ್ಮಾಣ ಆಯಿತು. ಸ್ಥಳೀಯ ಪುಡಾರಿಗಳ ನೆರವಿನಿಂದ ಇವರಿಗೆ ಕರೆಂಟ್ ಸಿಕ್ತು, ನೀರಿನ ಸೌಲಭ್ಯ ಸಿಕ್ತು. ವೋಟ್ ಬ್ಯಾಂಕ್ ಒಂದಿದೆ ಅಲ್ರಿ ಇದು. ನೀವು ನಮ್ಗೆ ವೋಟ್ ಹಾಕ್ತೀರಿ ಅಂತಂದ್ರೆ ಅವ್ರ ಹೆಸರಲ್ಲಿ ಆಧಾರ್ ಕಾರ್ಡ್, ರಾತ್ರೋರಾತ್ರಿ ಆಧಾರ್ ಕಾರ್ಡ್ ಮಾಡಿಸು, ವೋಟರ್ I D ಮಾಡಿಸು, ಆ ವೋಟ್ಗಳನ್ನ ಗಟ್ಟಿ ಮಾಡು. ಪಶ್ಚಿಮ ಬಂಗಾಳದಲ್ಲಿ ಆಗ್ತಾ ಇರೋದು ಏನ್ ಮತ್ತೆ? ಬಾಂಗ್ಲಾದೇಶದಿಂದ ಅಕ್ರಮವಾಗಿ ರಾಜಾರೋಷವಾಗಿ ನುಸುಳು ಬರ್ತಾ ಇರೋರ್ಗೆ ರಕ್ಷಣೆ ಕೊಡುವಂತ ಕೆಲಸ ಆಗುತ್ತೆ, ಅವ್ರ ಹೆಸರಲ್ಲಿ ಆಧಾರ್ ಕಾರ್ಡ್ ಆಗುತ್ತೆ, ವೋಟರ್ I D ಆಗುತ್ತೆ, ನೆಕ್ಸ್ಟ್ ಸಾಲಿಡ್ ವೋಟ್ ಆಗುತ್ತೆ. ವೀಕ್ಷಕರು, ಎಷ್ಟು ಮಾರಕ ಅಂತಂದ್ರೆ ಈ ಅಕ್ರಮವಾಗಿ ನುಗ್ಗುವಂತವ್ರು. ಸರಿಯಾದ ಸಮಯದಲ್ಲಿ ಈ ಅಕ್ರಮವಾಗಿ ಬರೋರ ಬಗ್ಗೆ ನಿಗಾ ವಹಿಸಿದ್ರೆ ಯಾವುದೇ ರೀತಿಯ ತೊಂದರೆ ಇಲ್ಲ. ಎಲ್ಲವನ್ನೂ ಸಹಿಸ್ಕೊಂಡು ಕೂತ್ರೆ ನಮ್ಮ ಜಾಗನೇ ಕಬಳಿಸ್ತಾರೆ. ಸರ್ಕಾರದಿಂದ ಮನೆನೂ ಬೇಕು ಅಂತ ಹೇಳ್ತಾರೆ, ಸರ್ಕಾರ ಅವ್ರಿಗೆ ಮನೆಗಳನ್ನು ಕೊಡುತ್ತೆ, ಇರ್ರಪ್ಪ ನೀವು ಆರಾಮಾಗಿ ಅಂತ. ಬಂದಿರೋರು ಎಲ್ಲಿಂದ ಇವರು? ಹೈದರಾಬಾದ್ನಿಂದ ಬಂದು ಇಲ್ಲಿ ಮನೆ ಕಟ್ಕೊಂಡ್ರು. ಔಟ್ಸೈಡರ್ಸ್. ಇವ್ರಿಗೆ ಈಗ ಮನೆ ಕಟ್ಟಿ ಕೊಡುವಂತಹ ಭಾಗ್ಯ ಒಬ್ಬ. ಇನ್ನು ಇನ್ನೊಂದು ವಿಚಾರ ಈಗ ನೆಕ್ಸ್ಟ್ ಹೇಳ್ತೀನಿ ವೀಕ್ಷಕರೇ, ಇದನ್ನ ನೋಡಿ ಈಗ ಎಷ್ಟು.
ಫಕೀರ್ ಕಾಲೋನಿ, ವಸೀಂ ಕಾಲೋನಿಗಳ ಶೆಡ್ಗಳನ್ನ ತೆರವು ಮಾಡಿದ್ದಾರೆ. ಈಗಾಗಲೇ ಸರ್ಕಾರ ಇದಕ್ಕೆ ಸ್ಪಷ್ಟನೆಯನ್ನು ಕೊಟ್ಟಿತ್ತು, ಇಲ್ಲಿ ಇರುವಂತವರೆಲ್ಲರೂ ಕೂಡ ಅಕ್ರಮವಾಗಿದ್ರು, ಸೊ ಕ್ರಮ ತಗೊಳ್ಳುವಂತ ಕೆಲಸ ಆಗಿದೆ. ಮೂರು ಏರಿಯಾದಲ್ಲಿ ನೂರ ಎಂಬತ್ತೆಂಟು ಅಕ್ರಮ ಶೆಡ್ಗಳು. ನೋಡಿ, ಅಕ್ರಮ ಶೆಡ್ಗಳು ಸಕ್ರಮ ಆಗಿದ್ದರೆ, ಆಸ್ ಪರ್ ಲೀಗಲ್ ಆಗಿದ್ರೆ ಅವ್ರೇನಕ್ಕೆ ಬರ್ತಿದ್ರು ಬುಲ್ಡೇಸರ್ ತಗೊಂಡು? ಅಕ್ರಮ ಅನ್ನೋದನ್ನ ಜಾಗ ಗುರುತು ಮಾಡಿದ್ದಕ್ಕೆ ಶೆಡ್ಗಳನ್ನ ಉಡೀಸ್ ಮಾಡಿದ್ರು, ಅಕ್ರಮವಾಗಿದ್ದದ್ದು. ಫಕೀರ್ ಕಾಲೋನಿಯಲ್ಲಿ ಐವತ್ಮೂರು ಮುಸ್ಲಿಂ, ಮೂರು ಹಿಂದೂಗಳ ಶೆಡ್ಗಳು ಇದೆ. ಇನ್ನ ಫಕೀರ್ ಕಾಲೋನಿ ನ್ಯೂನಲ್ಲಿ ನಲವತ್ತೈದು ಮುಸ್ಲಿಂ, ಐದು ಹಿಂದೂ ಶೆಡ್ಗಳಿದೆ. ಇನ್ನ ವಸೀಂ ಲೇಔಟ್ನಲ್ಲಿ ಐವತ್ತೆಂಟು ಮುಸ್ಲಿಂ, ಇಪ್ಪತ್ಮೂರು ಹಿಂದೂ, ಒಂದು ಕ್ರಿಶ್ಚಿಯನ್ ಶೆಡ್ಗಳು ಇರುವಂತಹದ್ದು. ಸೊ ಒಟ್ಟಾರೆಯಾಗಿ ಎಲ್ಲವನ್ನ ಸೇರಿಸಿದ್ರೆ ನೂರ ಎಂಬತ್ತೆಂಟು ಅಕ್ರಮ ಶೆಡ್ ನೆಲಸಮ ಮಾಡಿದೆ G B A, Greater Bengaluru Authority. ಹತ್ತರಿಂದ ಹನ್ನೆರಡು ವರ್ಷಗಳಿಂದ, ಹತ್ತರಿಂದ ಹನ್ನೆರಡು ವರ್ಷ, ಈ ಹನ್ನೆರಡು ವರ್ಷಗಳಿಂದ ಹಂತ ಹಂತವಾಗಿ ಹಂತ ಹಂತವಾಗಿ ಭೂಮಿ ಒತ್ತುವರಿ ಮಾಡುವಂತಹ ಕೆಲಸ ಆಗಿದೆ ಇಲ್ಲಿದ್ದ ನಿವಾಸಿಗಳಿಂದ. ಹೈದರಾಬಾದ್ನಿಂದ ಬಂದ ಫಕೀರ್ ಕುಟುಂಬಗಳಿಂದ ಈ ಶೆಡ್ಗಳ ನಿರ್ಮಾಣ ಆಯಿತು. ಹೈದರಾಬಾದ್ನಿಂದ ಬಂದವರು ಅಲ್ಲಿ ಏನೋ ಒಂದು ಜಾಗ ಇದೆ ಅಂತ ಹೇಳಿ ಮೊದಲು ಒಬ್ಬರಿರೋದು, ಒಂದ್ ಚಿಕ್ಕ ಗುಡಿಸಲು ಮಾಡ್ಕೊಳ್ಳೋದು, ಆಮೇಲೆ ಮೂರು ಜನ ಆಗೋದು, ಒಂದ್ ಶೀಟ್ ಹಾಕೊಳ್ಳೋದು, ಸುತ್ತ ಕಾಂಪೌಂಡ್ ಕಟ್ಕೊಳ್ಳೋದು, ಈ ರೀತಿ ಬೆಳ್ಕೊಂಡು ಬಂದಿತ್ತು. ಮೂಲವನ್ನ ಕೆದಕಿದಾಗ ವೀಕ್ಷಕರೇ, ಅಲ್ಲಿರೋರು ಹೈದರಾಬಾದ್ನಿಂದ ಬಂದ ಒಬ್ಬ ಫಕೀರ, ಆ ಫಕೀರ್ ಕುಟುಂಬಗಳಿಂದ ಶೆಡ್ಗಳ ನಿರ್ಮಾಣ ಆಯಿತು. ಸ್ಥಳೀಯ ಪುಡಾರಿಗಳ ನೆರವಿನಿಂದ ಇವರಿಗೆ ಕರೆಂಟ್ ಸಿಕ್ತು, ನೀರಿನ ಸೌಲಭ್ಯ ಸಿಕ್ತು. ವೋಟ್ ಬ್ಯಾಂಕ್ ಒಂದಿದೆ ಅಲ್ರಿ ಇದು. ನೀವು ನಮ್ಗೆ ವೋಟ್ ಹಾಕ್ತೀರಿ ಅಂತಂದ್ರೆ ಅವ್ರ ಹೆಸರಲ್ಲಿ ಆಧಾರ್ ಕಾರ್ಡ್, ರಾತ್ರೋರಾತ್ರಿ ಆಧಾರ್ ಕಾರ್ಡ್ ಮಾಡಿಸು, ವೋಟರ್ I D ಮಾಡಿಸು, ಆ ವೋಟ್ಗಳನ್ನ ಗಟ್ಟಿ ಮಾಡು. ಪಶ್ಚಿಮ ಬಂಗಾಳದಲ್ಲಿ ಆಗ್ತಾ ಇರೋದು ಏನು ಮತ್ತೆ? ಬಾಂಗ್ಲಾದೇಶದಿಂದ ಅಕ್ರಮವಾಗಿ ರಾಜಾರೋಷವಾಗಿ ನುಸುಳಿ ಬರ್ತಾ ಇರೋರ್ಗೆ ರಕ್ಷಣೆ ಕೊಡುವಂತ ಕೆಲಸ ಆಗುತ್ತೆ, ಅವ್ರ ಹೆಸರಲ್ಲಿ ಆಧಾರ್ ಕಾರ್ಡ್ ಆಗುತ್ತೆ, ವೋಟರ್ I D ಆಗುತ್ತೆ, ನೆಕ್ಸ್ಟ್ ಸಾಲಿಡ್ ವೋಟ್ ಆಗುತ್ತೆ. ವೀಕ್ಷಕರಿಗೆ ಎಷ್ಟು ಮಾರಕ ಅಂತಂದ್ರೆ ಈ ಅಕ್ರಮವಾಗಿ ನುಗ್ಗುವಂತವ್ರು. ಸರಿಯಾದ ಸಮಯದಲ್ಲಿ ಈ ಅಕ್ರಮವಾಗಿ ಬರೋರ ಬಗ್ಗೆ ನಿಗಾ ವಹಿಸಿದ್ರೆ ಯಾವುದೇ ರೀತಿಯ ತೊಂದರೆ ಇಲ್ಲ. ಎಲ್ಲವನ್ನೂ ಸಹಿಸ್ಕೊಂಡು ಕೂತ್ರೆ ನಮ್ಮ ಜಾಗನೇ ಕಬಳಿಸ್ತಾರೆ. ಸರ್ಕಾರದಿಂದ ಮನೆನೂ ಬೇಕು ಅಂತ ಹೇಳ್ತಾರೆ, ಸರ್ಕಾರ ಅವ್ರಿಗೆ ಮನೆಗಳನ್ನು ಕೊಡುತ್ತೆ, ಇರ್ರಪ್ಪ ನೀವು ಆರಾಮಾಗಿ ಅಂತ. ಬಂದಿರೋರು ಎಲ್ಲಿಂದ ಇವರು? ಹೈದರಾಬಾದ್ನಿಂದ ಬಂದು ಇಲ್ಲಿ ಮನೆ ಕಟ್ಕೊಂಡ್ರು. ಔಟ್ಸೈಡರ್ಸ್. ಇವ್ರಿಗೆ ಈಗ ಮನೆ ಕಟ್ಟಿ ಕೊಡುವಂತಹ ಭಾಗ್ಯ ಒಬ್ಬ. ಇನ್ನು ಇನ್ನೊಂದು ವಿಚಾರ ಈಗ ನೆಕ್ಸ್ಟ್ ಹೇಳ್ತೀನಿ ವೀಕ್ಷಕರೇ, ಇದನ್ನ ನೋಡಿ ಈಗ.